ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸ್ವಾಮೀಜಿಗಳೇ ನಮಸ್ತೆ.
ನಮಸ್ತೆ ನಮಸ್ತೆ.
ಸ್ವಾಮೀಜಿಗಳೇ, ಬದಲಾವಣೆಯ ಹೆಸರು ಈಗ ಮಂಗಳೂರು ಆಗ್ಬೇಕು, kudla ಆಗ್ಬೇಕು ಅಂತ ಹೇಳಿ ತಾವು ಏನು ರಿಯಾಕ್ಟ್ ಮಾಡ್ತೀರಿ ಸ್ವಾಮೀಜಿಗಳೇ?
ಇದು ಯಾವತ್ತೋ ಆಗಬೇಕಾದಂತ ವಿಷಯ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಉತ್ತರ ಕನ್ನಡ ಮತ್ತೆ ದಕ್ಷಿಣ ಕನ್ನಡ ಅಂತ ಯಾವ ಸಂದರ್ಭದಲ್ಲಿ ಇದನ್ನು ವಿಂಗಡಣೆ ಮಾಡಿದ್ದಾರೆ ನಮ್ಗಂತೂ ಗೊತ್ತಿಲ್ಲ.
ಓಕೆ. ಹಾ.
ನಮ್ಮ ಊರಿಗೆ ಬೇರೆ ಬೇರೆ ಭಾಷೆಯಲ್ಲಿ ಹೆಸರಿರುವಂತದ್ದು kudla, ಮೈಕಾಲ, ಮಂಗಳೂರು ಹೀಗೆಲ್ಲ ಉತ್ತರ ಇದೆ.
ಹ್ಮ್ ಹ್ಮ್ ಹೌದು, ನಿಜ.
ಹಾಗಾಗಿ ನಮ್ಮ ನಮ್ಮ tulu, ಇದು tulu ರಾಜ್ಯ ಅಂತ ಹಿಂದಿನಿಂದಲೂ ಕರೆಸಿಕೊಂಡು ಬಂದಂತಹ ಒಂದು ಪ್ರತೀತಿ ಇದೆ.
ಹ್ಮ್ ಹ್ಮ್ ಎಸ್.
ಸಾಮಾನ್ಯವಾಗಿ ನಮ್ಗೆ ಉಡುಪಿ, ಮಂಗಳೂರು, ಕಾಸರಗೋಡಿನ ತನಕನೂ ಕೂಡ ಇದು tulu ರಾಜ್ಯ ಅನ್ನುವ ಉಲ್ಲೇಖ ಇದೆ.
ಹ್ಮ್ ಓಕೆ. ಹ್ಮ್ ಓಕೆ.
ಅದನ್ನ ನಾವು tulu ಹಲಬಲಿ ಯಂತ್ರ ಕಥೆಯಲ್ಲೂ ಕೇಳಿಕೊಂಡು ಬಂದಿದ್ದೇವೆ.
ಹೌದು ಹೌದು.
ಆಮೇಲೆ ಪ್ರಸ್ತುತ ಅಷ್ಟಮಠಗಳು ಇವತ್ತಿಗೂ ಕೂಡ ತುಳುವಿನಲ್ಲೇ ಸಹಿ ಮಾಡ್ತಾರೆ, tulu ಲಿಪಿಯಲ್ಲೇ ಅವರು ಬರೀತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಎಲ್ಲ ವಿಷಯವನ್ನ ನೋಡಿದಾಗ ಇದು dakshinakannada ಜಿಲ್ಲೆ ಅನ್ನುವಂತ ವಿಷಯ ಯಾವುದೇ ರೀತಿಯಲ್ಲಿ ಇದು ಸಮಾನಾರ್ಥಕ ಪದ ಅಂತ ಅನ್ನಿಸುವುದಿಲ್ಲ.
ಹ್ಮ್ ಓಕೆ ಓಕೆ.
ಹಾಗಾಗಿ ನಮ್ಮ ಅಭಿಪ್ರಾಯ ಇರುವಂತದ್ದು ಇದನ್ನ ಮಂಗಳೂರು ವಲಯ ಅಂತ ಮಾಡಿ ಅಥವಾ ಮಂಗಳೂರು ಜಿಲ್ಲೆ, ಮಂಗಳೂರು
ಹ್ಮ್ ಹ್ಮ್ ಜಿಲ್ಲೆ kudla taluk.
ಮಂಗಳೂರು ಜಿಲ್ಲೆ kudla taluk ಅಂತ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ ಒಂದು.
ಓಕೆ. ಹಾಂ.
ಎರಡನೇದೇನು ಅಂತಂದ್ರೆ ಇದು ತುಳುವ ರಾಜ್ಯ.
ಹ್ಮ್ ಓಕೆ.
ತುಳುವ ರಾಜ್ಯವನ್ನೇ ತಾವು ಸರ್ಕಾರ ನಿರ್ಮಾಣ ಮಾಡಿಕೊಟ್ರೆ ಇನ್ನೂ ಒಳ್ಳೇದು. ಯಾಕೆ ಅಂತಂದ್ರೆ ಇಲ್ಲಿ ಸಾಮಾನ್ಯವಾಗಿ ಮಂಗಳೂರು ಅಂತ ಜನ ಬರ್ತಾರೆ.
ಹ್ಮ್ ಓಕೆ
ಇಲ್ಲಿಗೆ dakshinakannada ಜಿಲ್ಲೆ ಅಂದ್ರೆ ಅವರು ಅದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ತಾರೆ ವಿನಃ ಸಾಮಾನ್ಯವಾಗಿ ಎಲ್ಲರೂ ಹೇಳುವಂತದ್ದು ಮಂಗಳೂರು, ಮಂಗಳೂರು, ಮಂಗಳೂರು.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಗೆ ನಮ್ಮ kudla ಎನ್ನುವಂತಹ ಈ ಮಾತು ಏನಿದೆ ಅದು ತುಂಬಾ ಪ್ರಸಿದ್ಧಿಗೆ ಬಂದಂತಹ ಹೆಸರು.
ಹ್ಮ್ ಓಕೆ.
ಹಾಗಾಗಿ ನಮ್ಮ ಆಗ್ರಹ ಇದೆ, ಮಂಗಳೂರು ಜಿಲ್ಲೆ ಮಂಗಳೂರು ತಾಲೂಕು ಅಂತ ಮಾಡಿದ್ರೆ ತುಂಬಾ ಒಳ್ಳೇದು.
ಹ್ಮ್ ಹ್ಮ್
ಮತ್ತೆ ಇದನ್ನ ತುಳುವ ರಾಜ್ಯವಾಗಿ ಮಾರ್ಪಾಟು ಮಾಡಿ, ಹೇಗೆ ಅವರು ಬೆಂಗಳೂರು ದಕ್ಷಿಣ ಹಿಂದೆ ಇತ್ತು ಅಂತ ಹೇಳಿಕೊಂಡು ರಾಮನಗರ ಜಿಲ್ಲೆಯನ್ನ ಈಗ ಬೆಂಗಳೂರು ದಕ್ಷಿಣ ಅಂತ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಓಕೆ.
ಇನ್ನೊಂದು ತಾಲೂಕನ್ನು ಕೂಡ ಅದಕ್ಕೆ ಪೂರ್ವ ಹೆಸರನ್ನ ಭಾಗ್ಯನಗರ ಅಂತ ಏನು ಇತ್ತೀಚೆಗೆ ನಿನ್ನೆ ಮೊನ್ನೆ ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ದೃಷ್ಟಿಯಿಂದೆಲ್ಲ ನಮ್ಮ ಮನಸ್ಥಿತಿ ಇರುವುದು ಇದನ್ನ ತುಳುವ ರಾಜ್ಯ ಅಂತ ನೀವು ಕೊಟ್ರೆ ಉಡುಪಿಯಿಂದ ಕಾಸರಗೋಡುವರೆಗೂ ಕೂಡ, ಸಾಮಾನ್ಯವಾಗಿ ಉತ್ತರ ಕನ್ನಡದ ಕೆಳಭಾಗದಿಂದ ಕಾಸರಗೋಡುವರೆಗೂ ಕೂಡ ಇದು tulu ರಾಜ್ಯವಾಗಿ ಉಳಿತದೆ ಅನ್ನೋದು ನಮ್ಮ ಅಂಬೋಣ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಈಗ ಮತ್ತೊಂದು ಪ್ರಮುಖವಾಗಿ ನಾವು ನಮ್ಮ ಅಸ್ಮಿತೆಯನ್ನ ಉಳಿಸಿಕೊಳ್ಬೇಕು ಅಂತ ಹೇಳಿದ್ರೆ ಹೋರಾಟ ಅನ್ನುವಂಥದ್ದು ಅನಿವಾರ್ಯ. ಯಾಕಂದ್ರೆ ಹೇಳಿದ್ರೆ ಈ ಹಿಂದೆ ಆದಂತಹ ತಪ್ಪುಗಳನ್ನ ಮುಂದೆ ಆಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ತುಳುವರು ಹೇಳ್ತಾ ಇರುವಂತದ್ದು. ಇದಕ್ಕೆ ಏನ್ ಹೇಳ್ತೀರಿ ಸ್ವಾಮೀಜಿಗಳೇ?
ಇದು ಅಗತ್ಯ ಆಗಬೇಕಾದಂತ ವಿಷಯ. ಹಿಂದೆ ಎಲ್ಲ ತಪ್ಪುಗಳು ಆವಾಗವಾಗ ಘಟಿಸಿ ಹೋಗಿದೆ, ಪರಿಸ್ಥಿತಿಗಳು ಕೈಮೀರಿ ಹೋಗಿದೆ.
ಹ್ಮ್ ಹ್ಮ್
ಕೈಮೀರಿ ಹೋದ ಮೇಲೆ ನಾವುಗಳೆಲ್ಲ ಎಚ್ಚೆತ್ತುಕೊಂಡಂತ ಒಂದು ಪ್ರಸಂಗ ಹಿಂದೆ ಕೂಡ ನಿರ್ಮಾಣ ಆಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಈಗ ನಾವೇನು ಎಚ್ಚೆತ್ತುಕೊಂಡಿದ್ದೇವೆ, ಆಲ್ರೆಡಿ ನಾವುಗಳು ಅಲರ್ಟ್ ಆಗಿದ್ದೇವೆ.
ಹ್ಮ್ ಎಸ್.
ಹಾಗಾಗಿ ಅಲರ್ಟ್ ಆಗಿರುವ ಕಾಲದಲ್ಲಿ ನಮ್ಮ ಪ್ರಸ್ತಾವನೆಗಳು ಏನು, ಈಗ ಪ್ರಸ್ತುತವಾದಂತಹ ನಮ್ಮ ಜಿಲ್ಲೆಯವರೇ ಆಗಿರ್ತಕ್ಕಂತಹ ಸ್ಪೀಕರ್ ಇದ್ದಾರೆ, ನಮ್ಮೆಲ್ಲ ಶಾಸಕರಿದ್ದಾರೆ, ನಮ್ಮ ನಮ್ಮ MP ಇದ್ದಾರೆ.
ಹ್ಮ್ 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 ಎಸ್. ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲರ ಮನವೊಲಿಸಿಕೊಂಡು ನಾವು ಇದನ್ನ ಆ ತುಳುವ ರಾಜ್ಯದ ಮಟ್ಟಕ್ಕೆ ತಗೊಂಡು ಹೋಗಬೇಕು.
ಹ್ಮ್
ಇದು ಒಂದು ತುಳುನಾಡು, ಎಲ್ಲರೂ tulu ಮಾತಾಡುವವರು. ಈಗ ಕೊಂಕಣಿ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಎಲ್ಲರೂ ಕೂಡ ನಮ್ಮ ತುಳುವನ್ನ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಆ ದೃಷ್ಟಿಯಿಂದ ಮಂಗಳೂರು ಜಿಲ್ಲೆ ಮತ್ತೆ ಮಂಗಳೂರು ತಾಲೂಕನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು.
ಹ್ಮ್
dakshinakannada ಜಿಲ್ಲೆ ಅನ್ನೋ ಹೆಸರನ್ನ ಬದಲಾಯಿಸಬೇಕು ಅನ್ನೋದು ನಮ್ಮ ಆಗ್ರಹ.
ಓಕೆ ಸ್ವಾಮೀಜಿಗಳೇ, ಸರಿ. ಆದ್ರೆ ಈ ವಿಚಾರವನ್ನು ಒಪ್ಪೋಣ. ಆದ್ರೆ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇರುವಂತಹ ಸಾಧನೆ ಏನು ಕೂಡ ಸಾಕಾಗಲ್ಲ. ಆದ ಕಾರಣಕ್ಕೆ ತುಳುವಿನ ಎಲ್ಲಾ ವಿಚಾರಗಳು ಕೂಡ ಬಿದ್ದು ಹೋಗ್ತಾ ಇರುವಂತದ್ದು ಅನ್ನುವಂಥ ಆರೋಪ ಇದೆಯಲ್ಲ ಸ್ವಾಮೀಜಿಗಳೇ.
ಅಂದ್ರೆ ಇಲ್ಲಿ ಪ್ರಶ್ನೆ ಇರುವಂತದ್ದು ಏನು ಅಂತಂದ್ರೆ, ಸರ್ಕಾರಕ್ಕೆ ಇಚ್ಛಾಶಕ್ತಿ ಇರಬೇಕು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಮ್ಮ ಭಾಗದ ಶಾಸಕರು ವಿಪಕ್ಷ ಶಾಸಕರಾಗಿರುವುದರಿಂದ ಪ್ರಸ್ತುತವಾದಂತಹ ಬೆಳವಣಿಗೆಯಲ್ಲಿ ಅಂತಹ ಚುರುಕುತನ ಇಲ್ಲ.
ಹ್ಮ್ ಹ್ಮ್
ಹಿಂದೆ ಇಲ್ಲಿಯ ಶಾಸಕರಿಗೆ ಅನುಗುಣವಾಗಿರುವಂತಹ ಸರ್ಕಾರ ಇತ್ತು.
ಹ್ಮ್
ಆ ಸಂದರ್ಭದಲ್ಲಿ ಮಾಡಲಿಕ್ಕೆ ತುಂಬಾ ಅವಕಾಶಗಳಿತ್ತು.
ಹೌದು.
ಆದ್ರೆ ನಮ್ಮ ದುರಂತ ಏನು ಅಂತಂದ್ರೆ, ಸಾಮಾನ್ಯವಾಗಿ ಕೇರಳ ಮತ್ತೆ ತಮಿಳುನಾಡಿನಲ್ಲಿರುವಂತಹ ಶಾಸಕರು ಇರ್ಬೋದು, ಅಲ್ಲಿಯ ಸಂಸತ್ ಸದಸ್ಯರು ಇರ್ಬೋದು, ಅವರಿಗಿರುವಷ್ಟು ಇಚ್ಛಾಶಕ್ತಿ ನಮ್ಮವರಿಗಿಲ್ಲ.
ಹ್ಮ್ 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 ಹ್ಮ್
ಅದೊಂದು ದುರಂತ,
S S S so S ಹ್ಮ್ ಹ್ಮ್ ಹ್ಮ್
ಅದೊಂದು ದುರಂತ. ಈಗ ನೋಡಿ, ಅವರು ನೀರಿಗಾಗ್ಲಿ ಅಥವಾ ಭಾಷೆಗಾಗ್ಲಿ ಅವರಲ್ಲಿರುವಂತಹ ಒಗ್ಗಟ್ಟನ್ನು ನಾವುಗಳು ನೋಡಿದ್ರೆ ನಮ್ಮದು ಅಳಿಲ ಸೇವೆಯೂ ನಮ್ಮಲ್ಲಿಲ್ಲ.
ಹ್ಮ್
ಆ
ಎಸ್, ಖಂಡಿತ ಸ್ವಾಮೀಜಿಗಳೇ, ಖಂಡಿತ.
ದೃಷ್ಟಿಯಿಂದ ನಮಗನ್ನಿಸುವುದೇನು ಅಂತಂದ್ರೆ, ಈ dakshinakannada ಜಿಲ್ಲೆ ಅನ್ನುವಂತ ಶಬ್ದ ನಮಗದು ಒಪ್ಪವರ್ಣವಾಗುವುದಿಲ್ಲ.
ಎಸ್ ಹ್ಮ್ ಎಸ್
ಹಾಗಾಗಿ ಮಂಗಳೂರು ಜಿಲ್ಲೆ ಮತ್ತು ಮಂಗಳೂರು ತಾಲೂಕನ್ನಾಗಿ ಪರಿವರ್ತಿಸಬೇಕು ಅನ್ನೋದು ನಮ್ಮದು ಆಗ್ರಹ.
ಎಸ್ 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 ಖಂಡಿತ ಸ್ವಾಮೀಜಿಗಳ. ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದಗಳು.